ನಾನು ಇಲ್ಲೇ ಇದ್ರೆ ನಿನ್ನ ಮಿಸ್ ಆಗುತ್ತೆ. ಕಲರ್ ನಡೆಯುತ್ತೆ. ತನಕ ಹೊರಗಿರೋದೇ ಬೇಡ.
ಮಬ್ಬು ಬೇರೆ ಆಗ್ಬಿಟ್ಟೈತೆ.
ಶಾಸ್ತ್ರ ಎಲ್ಲ ಮುಗಿಯೋಕ್ ಮುಂಚೆ ಹಾಗೆ ಮಧ್ಯದಲ್ಲಿ ಎದ್ದೇಳ್ಬಾರ್ದಮ್ಮ, ಕೂತ್ಕೋ. ಒಂದ್ 10 ನಿಮಿಷ ವೆಯ್ಟ್ ಮಾಡಿ, ಎಲ್ಲ ಮುಗ್ದು ಹೋಗುತ್ತೆ. ಕರೆದ ತಕ್ಷಣ ಎದ್ದು ಬರಲ್ವಾ ನೀನು? ನನಗಿಂತ ಈ ಶಾಸ್ತ್ರ ದೊಡ್ಡದಾಯ್ತಾ ನಿನ್ಗೆ? ಇದೇ ನಿನ್ಗೆ. ತಗೋಮ್ಮ. ಮುತ್ತೈದೆ ಮುತ್ತೈದೆ ಬಾಗಿನ ತಗೋ, ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡು. ಮುತ್ತೈದೆ ಮುತ್ತೈದೆ ಬಾಗಿನ ತಗೋ, ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡು. ಹಾ, ಜಾಣೆ. ಈಗ ಸುಮಂಗಲಿ ಭವ, ಕಾಲ ಚೆನ್ನಾಗಿರುತ್ತೆ. ಕೊಡು, ನೀವ್ ಕೊಡು ಒಬ್ಬೊಬ್ರೆ.
ಹಾಯ್ ಫ್ರೆಂಡ್ಸ್, ಯಾರು ಲೈವ್ ಬಂದಿದ್ದು? ಸೊ ಲೈವ್ ಬಂದಿರೋರು ಮಾತಾಡಿ ಯಾರು ಅಂತ ಅವಾಗ ನನ್ಗೂ ಗೊತ್ತಾಗುತ್ತೆ.
ಏನ್
ಖುಷಿ ವ್ಲಾಗ್ಸ್, ಹಾಯ್ ಖುಷಿ ವ್ಲಾಗ್ಸ್, ಹೇಗಿದ್ದೀರಾ? ತುಂಬಾ ದಿನ ಆದ್ಮೇಲೆ ಲೈವ್ ಬಂದಿದ್ದೀರಾ, ಏನ್ ಫುಲ್ ಫ್ರೀ ಇದ್ದೀರಾ ನೀವು? ನಾನೇ ಸರಿಯಾಗಿ ಆಕ್ಚುಲಿ ಲೈವ್ ಮಾಡ್ತಾ ಇಲ್ಲ. Hi sister, how are you? ಚೆನ್ನಾಗಿದ್ದೀನಿ.
ಸ್ಟೇಜ್ ರೆಡಿ
ಏನ್ ಅಪರೂಪಕ್ಕೆ ಲೈವ್ ಬಂದ್ಬಿಟ್ಟಿದ್ದೀರಾ? ಜಾಸ್ತಿ ಬರದೇ ಇಲ್ಲ ಅಲ್ವಾ ನೀವು? ಕಾಫಿ ಆಯ್ತಾ ಖುಷಿ ವ್ಲಾಗ್ಸ್? ಕಾಫಿ ಆಯ್ತಾ? ಲೈವ್ ಅಲ್ಲಿ ಬಂದಿರೋರ್ದು ಕಾಫಿ ಕುಡ್ದಿದ್ದೀರಾ?
ಯಾರ್ಯಾರ್ದೆಲ್ಲ ಕಾಫಿ ಆಯ್ತು? ಫಸ್ಟೇ ವೆದರ್ ಬೇರೆ ಫುಲ್ ಕೋಲ್ಡ್ ಇದೆ, ಚಳಿ ಇದೆ, ಮಳೆ ಬೇರೆ ಬಂತು ಕೂಡ ಇವತ್ತು ನಮ್ಮ ಏರಿಯಾದಲ್ಲಿ. ಸೊ ಈ ಚಳಿಗೆ ಏನಿಲ್ಲ ಅಂದ್ರೂ ಒಂದು ಎರಡ್ ಸತಿ ಟೀ ಕುಡಿಲೇಬೇಕು ಬಿಡಿ. ಆಲ್ರೆಡಿ ನಾನೊಂದ್ಸತಿ ಒಂದು 4 ಟೈಮ್ ಟೀ ಕುಡ್ದೇನ ಇವತ್ತು. ಸಾಯಂಕಾಲ 4 ಗಂಟೆಯಿಂದ ಇವಾಗ 8 ಗಂಟೆ ಅಲ್ವಾ, 4 ಅವರ್ಗೆನೆ 4 ಸತಿ ಟೀ ಕುಡ್ದಿದ್ದೀನಿ. ಅಷ್ಟು ಚಳಿ ಮಳೆ. ಇವತ್ತು ಬೇರೆ ಸ್ವಲ್ಪ ಮಕ್ಳನ್ನ ಕರ್ಕೊಂಡು ಆಚೆ ಹೋಗಿದ್ದೆ, ಚಳಿಗೆ ಆಗ್ಲೇ ಇಲ್ಲ. ಮತ್ತೆ ನಿಮ್ದೆಲ್ಲ ಕಾಫಿ ಆಯ್ತಾ? ಮಾತಾಡ್ಬೇಕು ಏನಾದ್ರೂ, ಲೈವ್ ಅಲ್ಲಿ ಇರೋರು ಏನು ಮಾತಾಡಿಲ್ಲ ಅಂದ್ರೆ ಹೆಂಗೆ? ಮತ್ತೆ ಡೈಲಿ ನೋಡ್ತಿರೋ ಮಾಡ್ತಿರೋ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ನೀವು? ಯಾರೋ ಲೈಕ್ ಕೊಟ್ಟಿದ್ದಾರೆ, thank you so much. Like ಕೊಟ್ಟಿರೋರ್ಗೆ ಹೇಳಕ್ಕಿನ್ನ ಮುಂಚೆನೆ ಆಕ್ಚುಲಿ ಲೈಕ್ ಕೊಟ್ಟಿದ್ದೀರಾ, thank you, thank you so much. ಯಾರು ಇರೋದು ಲೈವ್ ಅಲ್ಲಿ ಪ್ಲೀಸ್ ಮಾತಾಡಿ. ಒಂದ್ ನಿಮಿಷ ಲೈಟ್ ಹಾಕ್ತೀನಿ, ತುಂಬಾ ಕತ್ಲು ಕಾಣಿಸ್ತಿದೆ ಅಲ್ವಾ? ಫೇಸ್ ವಾಶ್ ಮಾಡಿಲ್ಲ ಇಲ್ಲಿ. ಮಾತಾಡ್ಬೇಕು, ಲೈವ್ ಅಲ್ಲಿ ಇರೋರು ಸುಮ್ನೆ ಇದ್ರೆ ಹೇಗೆ? ಮತ್ತೆ ನೀವ್ ಇರೋ ಪ್ಲೇಸ್ ಅಲ್ಲೆಲ್ಲ ಹೇಗಿದೆ ವೆದರು? ಮಳೆ ಏನಾದ್ರು ಬಂತಾ ನಿಮ್ ಪ್ಲೇಸ್ ಅಲ್ಲಿ? ರಾಕ್ ದೀಕ್ಷಿತ್ ಎಮ್, ಹಾಯ್ ದೀಕ್ಷಿತ್ ಅವರೇ, ಕಾಫಿ ಆಯ್ತಾ ನಿಮ್ದು? ಲೈವ್ ಬಂದ್ಮೇಲೆ ಏನಾದ್ರು ಮಾತಾಡ್ಬೇಕು, ಸುಮ್ನೆ ಸೈಲೆಂಟ್ ಆಗಿ ಲೈವ್ ನೋಡ್ಕೊಂಡಿದ್ರೆ ಹೆಂಗೆ? ನೋಡಿ ಇಲ್ಲೊಂದ್ ಕೋಳಿ ಮರಿ <laughs> ಬಗ್ ನೋಡ್ತಾ ಐತೆ. ಮತ್ತೆ ನಾವ್ ಮಾಡ್ತಾರೋ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ? ನಿಮ್ಗಿಷ್ಟ ಆದ್ರೆ ಲೈಕ್ ಮಾಡಿ. ಜಲಿ ಜಲಿನಾ?
ಇಲ್ಲ.
ಹಾ, ದೀಕ್ಷಿತ್ ಅವರು ಇದೇನು ಜಾಲಿ ಜಾಲಿ. ಹಾ, ಲೈಫಲ್ಲಿ ಏನೋ ಒಂದು ಜಾಲಿ ಜಾಲಿ ಇರ್ಬೇಕಲ್ಲ, ಯಾವಾಗೂ ಅವ್ರಿವ್ರ ಬಗ್ಗೆ ಚಿಂತೆ ಮಾಡ್ಕೊಂಡ್ ಕೊರಗದ್ ಯಾಕೆ? So jolly jolly life jolly jolly ನಾವ್ ಮಾಡ್ಕೊಬೇಕು, ಬೇರೆಯವ್ರ ಕೊಡಲ್ಲ. ನಮಗ್ ನಾವ್ ಜಾಲಿ ಜಾಲಿ ಆಗಿರ್ಬೇಕು, ಕರೆಕ್ಟ್ ಅಲ್ವಾ ಫ್ರೆಂಡ್ಸ್? ನಾನ್ ಹೇಳ್ತಿರೋದು 108 ಟೆನ್ಷನ್ ಇರುತ್ತೆ ಮನೆ ಅಂದ್ಮೇಲೆ, ಗಂಡದು ಮಕ್ಳದು ಎಲ್ಲಾರ್ದು ಇರುತ್ತೆ ಟೆನ್ಷನ್ಗಳು ಫ್ಯಾಮಿಲಿ ಅಂದ್ಮೇಲೆ. ಸೊ ಸ್ವಲ್ಪ ಲೈಫಲ್ಲಿ ನಾವೇ ಟೈಮ್ ತಗೊಂಡ್ ಜಾಲಿಯಾಗಿರ್ಬೇಕು, ಇಲ್ಲಾಂದ್ರೆ ಲೈಫ್ ತುಂಬಾ ಕಷ್ಟ ಅನ್ಸ್ಬಿಡುತ್ತೆ.
ಚಿಕ್ಕಮ್ಮ ಹೌದಾ? ನೀವ್ ಅನ್ಕೊಂಡಿದ್ರೆ ಹೌದು, ಇಲ್ಲ ಅಂದ್ರೆ ಇಲ್ಲ. ಯಾವ ಚಿಕ್ಕಮ್ಮ ಯಾವ್ದು ಯಾರು ಇಲ್ಲ. ಇನ್ನು ಇಬ್ರು ಇದ್ದೀರಾ ಲೈವ್ ಅಲ್ಲಿ ಇರೋರು, ಇನ್ನ ಇಬ್ರು ಯಾಕೋ ಮಾತಾಡ್ತಾ ಇಲ್ಲ. ಒಬ್ರು ಮಾತ್ರ ದೀಕ್ಷಿತ್ ಅನ್ನೋರು ಮಾತಾಡ್ತಾ ಇದ್ದಾರೆ. ಬಟ್ ಆತರ ಮೆಸೇಜ್ ಮಾಡ್ತಾ ಇದ್ರೆ ನಾವು ಅವ್ರ ಮಾತಿಗೆ ನಾನು ರಿಪ್ಲೈ ಮಾಡ್ಬೋದು. ಫಸ್ಟ್ ಟೈಮು ಇಲ್ಲ ಸೆಕೆಂಡ್ ಟೈಮು ಅನ್ಸುತ್ತೆ ಇವರು ರಾಕಿ ದೀಕ್ಷಿತ್ ಎಂಬವರು ನಮ್ ಜೊತೆ ಚಾಟ್ ಮಾಡ್ತಾರದು. ಸೊ ಸಾಮಾನ್ಯವಾಗಿ ಅವರು ಲೈವ್ ಬಂದ್ರು ಏನು ಮಾತಾಡಲ್ಲ, ಏನೋ ಇವತ್ತು ಫ್ರೀ ಆಗಿ ಇತ್ಕೊಂಡು ಮೆಸೇಜ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಐತೆ. Yes that we know. Correct ಕರೆಕ್ಟೇ ನಾನು ಹೇಳೋದು. Okay, leave it. ಮತ್ತೆ ಏನು ಮಳೆ ಬರ್ತಿದ್ಯಾ ನಿಮ್ ಏರಿಯಾದಲ್ಲೆಲ್ಲ ಫ್ರೆಂಡ್ಸ್? ಲೈಕ್ ಬಟನ್ ಇದೆ ಮೇಲೆ, ಲೈಕ್ ಮಾಡಿ. ಡೈಲಿ ವಿಡಿಯೋಸ್ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀನಿ. ಎವ್ರಿ ಡೇ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಏನೋ ಶ್ರಮ ಪಟ್ಟು ಒಂದ್ ಸ್ವಲ್ಪ ಚಿಕ್ಕದಾಗಿ ಏನೋ ನಮಗ್ ಬಂದಂಗೆ ನಾವು ಮಾಡ್ತೀವಿ, ಟ್ರೈ ಮಾಡ್ತಾ ಇದೀವಿ. ಸೊ ನಿಮ್ ಸಪೋರ್ಟ್ ಯಾವಾಗೂ ನಮ್ ಮೇಲೆ ಇರ್ಲಿ. ಇನ್ನ ಜಸ್ಟ್ ನಾನು 3 ಮಂತ್ಸ್ ಆಗಿದೆ ಯೂಟ್ಯೂಬ್ ಚಾನಲ್ ನಾನು ಓಪನ್ ಮಾಡಿ. ನೀವ್ ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನಾವು ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಮಾಡೋದಿಕ್ ಸಾಧ್ಯ. ಒಂದು ಸಿಸ್ಟರ್ ಅನ್ಕೊಳ್ಳಿ, ಇಲ್ಲ ಒಂದೊಳ್ಳೆ ಫ್ರೆಂಡ್ ಅನ್ಕೊಳ್ಳಿ, ಪರಿಚಯದವ್ರು ಅನ್ಕೊಳ್ಳಿ, ನಮ್ ಚಾನಲ್ಸ್ ನ ನೋಡಿ ಪ್ರತಿದಿನ. ಇನ್ನು ಯಾವ ತರ ಮಾಡ್ಬೋದು ಅನ್ನೋದನ್ನ ನೀವ್ ಬೇಕಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಆ ತರ ಮಾಡೋದಿಕ್ ನಾನು ಸಹ ಟ್ರೈ ಮಾಡ್ತೀನಿ. Okay, tata, bye bye. Okay okay Dikshit ಅವರೇ, ಬಾಯ್. ಇಷ್ಟೊತ್ತು ಲೈವ್ ಅಲ್ಲಿ ನಮ್ ಜೊತೆ ಇದ್ದಿದ್ದಕ್ಕೆ thank you so much. ಹೀಗೆ ಪ್ರತಿದಿನ ನಾನು ಲೈವ್ ಮಾಡ್ತೀನಿ. ಸೊ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಇದೇ ಟೈಮ್ಗೆ ಆಕ್ಚುಲಿ ನಾನು ಲೈವ್ ಬರೋದು. ಒಂದೊಂದ್ ದಿನ ಒಂದೊಂದ್ ಟೈಮ್ ಬರ್ತೀನಿ, ಅದೇ ಮಿಸ್ಟೇಕ್ ಆಗ್ತಾರದ್ ನನ್ನ ಕಡೆಯಿಂದ. ಸಾರಿ ದೀಕ್ಷಿತ್ ಅವರೇ. ಡೈಲಿ ಲೈವ್ ಬರ್ತೀನಿ, ಸೊ ಕನೆಕ್ಟ್ ಆಗಿ. ಮತ್ತೆ ಲೈವ್ ಬಂದ್ಮೇಲೆ ಏನಾದ್ರೂ ಮಾತಾಡಿ, ಇಲ್ಲ ಅಂತಂದ್ರೆ ಸುಮ್ನೆ ನಿಮ್ ಮಾತಾಡ್ಬೇಕು ಅನ್ಕೊಂಡಿದ್ದೀನಿ ನಿಮ್ಮಲ್ಲೇ ಉಳಿಸ್ಕೊಳೋ ಬದ್ಲು ನಮ್ಮ ಹತ್ರ ಮಾತಾಡಿದ್ರೆ ನಾವ್ ರಿಪ್ಲೈ ಮಾಡ್ತೀವಲ್ವಾ. ಆನ್ಲೈನಾ? ಆನ್ಲೈನ್ ಅಂದ್ರೆ ಸಾರಿ ಅರ್ಥ ಆಗ್ಲಿಲ್ಲ. ಲೈವ್ ಅಲ್ಲೇ ನಾನ್ ಮಾತಾಡೋದು, ಅದ್ ಬಿಟ್ರೆ ಇನ್ ವಿಡಿಯೋಸ್ಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಮ್ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ನೀವು ರಾಖಿ ಅವರೇ? Jagali Aravind, hi madam. Hi Aravind, ಎಲ್ಲೋಗ್ಬಿಟ್ಟಿದ್ರಿ ಅರವಿಂದ್? Live ಬಂದು ತುಂಬಾ ದಿನ ಆಯ್ತು ನೀವು. How are you? I am fine Aravind, ಚೆನ್ನಾಗಿದ್ದೀನಿ, ನೀವ್ ಚೆನ್ನಾಗಿದ್ದೀರಾ? ಮತ್ತೆ ಕಾಫಿ ಆಯ್ತಾ ಲೈವ್ ಅಲ್ಲಿ ಇರೋರ್ದೆಲ್ಲ?
ಮಾತಾಡಿ, ಫಾಸ್ಟ್ ಫಾಸ್ಟ್ ಆಗಿ ಮೆಸೇಜ್ ಮಾಡಿ. ಸೊ ನಾನು ಪಟ ಪಟ ಅಂತ ಮಾತಾಡ್ತೀನಿ ಆಗ. ಮತ್ತೆ ಕೃಷಿ ಮೇಳದು ನಾನು ವ್ಲಾಗ್ ಹಾಕಿದ್ದೆ, ಯಾರ್ಯಾರು ನೋಡಿದೀರಾ? ನೋಡದೆ ಇರೋರು ಹೋಗ್ಬಿಟ್ಟು ವಿಡಿಯೋಸ್ ಅಲ್ಲಿ ಇದೆ, ಸೊ ನೀವು ನೋಡಿ ವ್ಲಾಗ್ ಅಲ್ಲಿ ಕೃಷಿ ಮೇಳದು. ಸೊ ಅಷ್ಟು ಕ್ಲಿಯರ್ ಆಗಿ ಬಂದಿಲ್ಲ ಅನ್ಕೊಂತೀನಿ ವ್ಲಾಗ್, ಯಾಕಂದ್ರೆ ಸ್ವಲ್ಪ ಫೋನ್ ಸ್ವಲ್ಪ ನಾನ್ ನೋಡಿದ್ಮೇಲೆ ನನ್ಗನ್ಸು ಸ್ವಲ್ಪ ಇನ್ನ ಕ್ಲಿಯರ್ ಆಗಿ ಬರ್ಬೇಕಿತ್ತು ವಿಡಿಯೋ ಅಂತ. ಸಾರಿ ಫ್ರೆಂಡ್ಸ್, ಸ್ವಲ್ಪ ಫೋನು ನಾನು ಚೇಂಜ್ ಮಾಡೋಣ ಅನ್ಕೊಂಡಿದೀನಿ, ಸ್ವಲ್ಪ ಇನ್ನ ಕ್ಲಾರಿಟಿ ಇರೋ ಫೋನ್ ತಗೊಳೋಣ ಅನ್ಕೊಂಡಿದೀನಿ. ಸೊ ನೀವು ಲೈವ್ ಅಲ್ಲಿ ಯಾರ್ಯಾರಿದ್ದೀರಾ, ಇಬ್ರಿದ್ದೀರಾ ಅನ್ಕೊಂತೀನಿ. ಸೊ ಆ ಇಬ್ರು ಯಾವ ಫೋನ್ ಬೆಟರು ಅಂತ ಕಮೆಂಟ್ ಮಾಡಿ. ಸೊ ಆ ಫೋನ್ ತಗೊಳಕ್ಕೆ ನಾನು ಟ್ರೈ ಮಾಡ್ತೀನಿ. ಕ್ಲಾರಿಟಿ ಅಂದ್ರೆ ಕ್ಯಾಮ್ರಾ ಕ್ಲಾರಿಟಿ, ವಿಡಿಯೋ ಮಾಡಿದ್ರು ಫೋಟೋ ಹೊಡೆದ್ರು ಸೊ ಕ್ಲಾರಿಟಿ ಚೆನ್ನಾಗಿ ಬರೋ ತರ ಫೋನು.
ಏನಿಲ್ಲ.
ದೀಕ್ಷಿತ್ ಅವರು ಫಸ್ಟ್ ಟೈಮ್ ನಮ್ ಜೊತೆ ಲೈವ್ ಅಲ್ಲಿ ಇದ್ರು ಇಷ್ಟೊತ್ತು. ಸೊ ಮೆಸೇಜ್ಗಳು ಮಾಡಿದ್ರು ದೀಕ್ಷಿತ್ ಎಂ ಅವರು, thank you so much.
ನೀನ್ ಯಾವಾಗ ಬಂದು ಯಾವಾಗಲೇ ಇದು ಮಾಡ್ತೀಯ.
ಹೀಗೆ ಪ್ರತಿದಿನ ಲೈವ್ ಬನ್ನಿ, ಮೆಸೇಜ್ ಮಾಡಿ.
ದಿನ ಬರೋದು, ಒಂದಿನ ಬರೋದು.
ಹೌದು ಫ್ರೆಂಡ್ಸ್, ಹೌದು, ನಾನು ಅದು ಮಿಸ್ಟೇಕ್ ಮಾಡ್ತಾ ಇದ್ದೀನಿ. ಹೌದು, ನನ್ ಕಡೆಯಿಂದ ತಪ್ಪಾಗ್ತಿದೆ. ಅದಕ್ಕೆ ಕೆಲವರು ರೆಗ್ಯುಲರ್ ಬರ್ತಾರೆ, ನಾನ್ ದಿನ ಮಾಡಿದ್ರೆ ರೆಗ್ಯುಲರ್ ಆಗಿ ಹಾಯ್ ಸಿಸ್ಟರ್ ಏನ್ ಮಾಡ್ತಾ ಇದೀರಾ ಏನು ಅಂತ. ಬಟ್ ಇವಾಗ ರೆಗ್ಯುಲರ್ ಆಗಿ ಬರೋರ್ಗ್ ಗೊತ್ತಾಗಲ್ಲ, ಯಾಕಂದ್ರೆ ನಾನು ದಿವಸಕ್ಕೆ ಒಂದೊಂದ್ ಟೈಮ್ ಮಾಡ್ತೀನಿ, 2-3 ದಿನ ಗ್ಯಾಪೇ ಕೊಟ್ಬಿಡ್ತೀನಿ, ಸಡನ್ ಆಗಿ ಲೈವ್ ಬಂದ್ಬಿಡ್ತೀನಿ. ಸೊ ಅದು ಪ್ರಾಬ್ಲಮ್ ಆಗ್ತಿದೆ.
ಅದು ಹೇಳು, ನನ್ ಮಗಳು ಫೋನ್ ಹಚ್ಕೊಂಡ್ ಬರೀತಾ ಇರ್ತಾಳೆ ಅಂತ.
ಮತ್ತೆ ಲೈವ್ ಅಲ್ಲಿ ಇದೀರಾ, ಮಾತಾಡಿ.
ಯಾರನ್ನು ನೀನು ಪೂಜಿಸಲಿ.
ಸೊ ಆಮೇಲೆ ನಾನು ಲೈವ್ ಮಾಡಕ್ ಆಗಲ್ಲ ಅಂತಾನೆ ಈಗ್ಲೇ ಲೈವ್ ಸ್ಟಾರ್ಟ್ ಮಾಡಿದ್ದು ಫ್ರೆಂಡ್ಸ್.
ಏನಕ್ಕಿದೆ ಯಾರ್ದು ಫೋಟೋ?
ಅದು ಅನನ್ಯ ಫ್ರೆಂಡ್ ಅನ್ಕೊಂತೀನಿ. ಲೈವ್ಗೆ ಆನ್ ಮಾಡ್ಕೊ.
ಏನನ್ ಮಾಡ್ಕೊ ನೆಟ್ಟ ಚಾರ್ಜಿಂಗ್ ಹಾಕಿ.
ಅದೇ ಚಾರ್ಜಿಂಗ್ ಹಾಕಿನೇ ಲೈವ್ ಆನ್ ಮಾಡಿ ಇಟ್ಟಿರು. ಮಾತಾಡಿ ಫ್ರೆಂಡ್ಸ್, ಲೈವ್ ಅಲ್ಲಿ ಇರೋರು ಯಾಕೆ ಸೈಲೆಂಟ್ ಆಗಿದ್ದೀರಾ? ಏನಾದ್ರು ಮಾತಾಡಿದ್ರೆ ಅಲ್ವಾ? ಪ್ರತಿದಿನ ಯಶ್ ಅನ್ನೋರು ಒಬ್ರು ಬರ್ತಾ ಇದ್ರು ರೆಗ್ಯುಲರ್ ಆಗಿ. ನಾನು 1 ಅವರ್ 1.5 ಅವರ್ ಇದ್ರು ಸೊ ಅವ್ರು ಒಂದೊಳ್ಳೆ ಫ್ರೆಂಡ್ ಆಗಿ ಮೆಸೇಜ್ ಮಾಡೋರು. ಯಾರಿದು? Suguna Srinivas, hi aunty. Hi Pavitra, correct you are Pavitra. Hi Pavitra, ಆಯ್ತಾ ಕಾಫಿ?
ಯಾಕೆ ಪವಿತ್ರ ಅವರು ಹಾಯ್ ಆಂಟಿ ಅಂತ ಕಳ್ಸ್ಬಿಟ್ಟು ಸೈಲೆಂಟ್ ಆಗ್ಬಿಟ್ರು? ಹಾಲು ಫ್ರಿಜ್ ಅಲ್ಲಿ ಹಿಂದೆಗಡೆ ಗ್ಲಾಸ್ ಅಲ್ಲಿ ಐತ್ ನೋಡ್ರಿ. ಒಂದ್ ನಿಮಿಷ ಫ್ರೆಂಡ್ಸ್. ರೀ ರೀ, ಕೇಳಿಸ್ತಾ ಇಲ್ವೇನ್ರಿ? ಅಲ್ಲಿ ಗ್ಲಾಸ್ ಅಲ್ಲಿ ಹಾಲ್ ಐತೆ ನೋಡು, ಹಿಂದೆಗಡೆ ಇಟ್ಟಿದೀನಿ ಸೆಕೆಂಡ್ ಒನ್ ಅಲ್ಲಿ. ಎಲ್ಲ ಇದ್ರೆ ಹಾಕ್ತಾರೆ ಅಂತಾನೆ ಹಿಂದಕ್ಕೆ ಇಟ್ಬಿಟ್ಟೆ. ಹಾ, I had coffee, you aunty? ಹಾ, ಆಯ್ತು ಪವಿತ್ರ, ಕಾಫಿ ಆಯ್ತು. ಬಂದೆ 7 ಓ ಕ್ಲಾಕ್ ಮನೆಗೆ. 7 ಓ ಕ್ಲಾಕ್ ಬಂದು ಕಾಫಿ ಕುಡ್ದು, ಸರಿ 2 ದಿವಸದಿಂದ ಗ್ಯಾಪ್ ಆಗಿತ್ತು ಲೈವ್ ಮಾಡಿ, 2-3 ಡೇಸ್ ಆಯ್ತು. ಯಾಕೆ ನೀನ್ ಅವತ್ತು ಲೈವ್ ಬಂದಿದ್ ಮತ್ತೆ ಇವತ್ ಬಂದಿದ್ಯಾ? ಯಾಕೆ ಫೋನ್ ಕೊಡಲ್ವಾ ಮನೇಲಿ ಅಮ್ಮ?
ದೇವ್ರು ನನ್ನ ಹೃದಯನ ಕಲರ್ ಮಾಡಿದ್ದಾನೆ ಅನ್ಸುತ್ತೆ. ಅದಕ್ಕೆ ಮಾಡಿದ ಕೆಲ್ಸಕ್ಕೆ ಇನ್ನೂ ಹಾರ್ಟ್ ಅಟ್ಯಾಕ್ ಆಗದೆ ನಿಂತಿದ್ದೀನಿ.
<sniffs>